ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ.
ಅಡಿಕೆ ಬೆಳೆಗಾರರ ಜೀವನಾಡಿ ಸಂಸ್ಥೆಯಾದ ಸಿರಸಿಯ the ತೋಟಗಾರ್ಸ್ ಕೋಆಪರೇಟಿವ್ ಸೇಲ್ ಸೊಸೈಟಿಯು ಪ್ರಸಕ್ತ ಸಾಲಿನಲ್ಲಿ ಇಪ್ಪತ್ತು ಕೋಟಿ ತೊಂಬತ್ತೈದು ಸಾವಿರ ಲಾಭ ಗಳಿಸಿದೆ ಎಂದು ಟಿಎಸ್ಎಸ್ನ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ ತಿಳಿಸಿದ್ದಾರೆ. ಟಿಎಸ್ಎಸ್ನ ಕೇಂದ್ರ ಕಚೇರಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡುತ್ತಾ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸರ್ವಸಾಧಾರಣ ಸಭೆ ಸಂಘದ ಪ್ರಧಾನ ಕಚೇರಿಯಲ್ಲಿ ಸೆಪ್ಟೆಂಬರ್ ಇಪ್ಪತ್ತ್ ಮೂರರಂದು ಬೆಳಗ್ಗೆ ಹತ್ತು ಗಂಟೆಗೆ ನಡೆಯಲಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಟಿಎಸ್ಎಸ್ನ ಉಪಾಧ್ಯಕ್ಷರಾದ ಎಂಎನ್ ಭಟ್ ಉಪಸ್ಥಿತರಿದ್ದರು.
ನಾವು ಪಾದಾರ್ಪಣೆಯನ್ನು ಮಾಡ್ತಾ ಇದ್ದೇವೆ. ನಮಗೆ ತಮಗೆಲ್ಲ ಗೊತ್ತಿದ್ದ ಹಾಗೆ ಎರಡು ವರ್ಷದ ಹಿಂದೆ ನಮ್ಮ ಅಧಿಕಾರ ಬಂತು. ಆಗ ನಮ್ಮ ಷೇರು ಸದಸ್ಯರ ಒಂದು ಸಭೆಯೊಳಗೆ ಮರು ಲೆಕ್ಕ ಪರಿಶೋಧನೆ ಆಗಬೇಕು ಅಂತ ಹೇಳುವಂಥದ್ದು ಒಕ್ಕೊಳರ ಒಂದು ಮನವಿಯೊಂದಿಗೆ ಸರ್ಕಾರದ ಒಂದು ಪರ್ಮಿಷನ್ ಮೇರೆಗೆ ಮರು ಲೆಕ್ಕ ಪರಿಶೋಧನೆ ಆಯಿತು. ಮರು ಲೆಕ್ಕ ಪರಿಶೋಧನೆಯಲ್ಲಿ ಸಾಕಷ್ಟು ಹಣದ ಅವ್ಯವಹಾರ ಹಾಗೂ ಆಕ್ಷೇಪಣೆ, ನ್ಯೂನ್ಯತೆಗಳು ಹೇಳುವಂತಹ ಆ ಶೀರ್ಷಿಕೆ ಅಡಿಯಲ್ಲಿ ಹಿಂದಿನ ಆಡಳಿತ ಮಂಡಳಿಯವರು ನಡೆಸಿದಂತಹದ್ದು ಮತ್ತು ಹಿಂದಿನ ಸಿ ಇ ಒ ನಡೆಸಿದಂತಹ ಎಲ್ಲ ಹಣ ದುರುಪಯೋಗ ಹಾಗೂ ಅವ್ಯವಹಾರದಿಂದ ನೂರ ಇಪ್ಪತ್ತ್ಮೂರು ಕೋಟಿ ಆಗುವಷ್ಟು ನಮಗೆ ಹಾನಿಯನ್ನು ಅನುಭವಿಸುವ ಹಾಗೆ ಆಯಿತು. ಕಾರಣ, ಮೂರೇ ಮೂರು ಜನಿಗೆ ನೂರ ಹದಿಮೂರು ಕೋಟಿಯಷ್ಟು ಸಾಲವನ್ನು ಬೇಕಾಯ್ದೇಶಿಯಾಗಿ ಸಾಲವನ್ನು ವಿತರಣೆ ಮಾಡಿದ್ದರಿಂದ ನಾವು ಹಾನಿ ಅಂತ ಹೇಳಿ ಅನುಭವಿಸುವಂತಹ ಒಂದು ಪ್ರಸಂಗ ಉಂಟಾಯಿತು. ಕಳೆದ ವರ್ಷ ನಮಗೆ ಎಂಟು ಕೋಟಿಯಷ್ಟು ಲಾಭ ಇತ್ತು. ಕೆಲವೊಂದು ನಾವು ನಿಧಿಗಳನ್ನು ತೆಗೆದು ಆದ ಮೇಲೆ ಎಂಬತ್ನಾಲ್ಕು ಲಕ್ಷ ಅಷ್ಟು ಕಳೆದ ವರ್ಷ ನಮಗೆ ಲಾಭ ಆಗಿತ್ತು. ಆದರೆ ಈ ಸಲ ನಮ್ಮ ನೂರ ಎರಡನೇ ವರ್ಷದ ಈ ವರದಿ ವರ್ಷದಲ್ಲಿ ಇಪ್ಪತ್ತು ಕೋಟಿ ತೊಂಬತ್ತೈದು ಸಾವಿರ ಐದುನೂರ ತೊಂಬತ್ತೆರಡರಷ್ಟು ನಮಗೆ ಲಾಭ ಆಗಿದೆ. ಇದು ನಮ್ಮ ಷೇರು ಸದಸ್ಯರು, ನಮ್ಮ ಗ್ರಾಹಕರು, ಎಲ್ಲ ಸದಸ್ಯ ಬಾಂಧವರು ನಮ್ಮನ್ನ ಕೈ ಜೋಡಿಸಿದ್ದು ಇದು ನಮ್ಮ ಉತ್ತುಂಗಕ್ಕೆ, ನಮ್ಮ ಸಂಸ್ಥೆಯ ಉತ್ತುಂಗಕ್ಕೆ ಒಂದು ಪ್ರಚೋದನೆ ಕೊಟ್ಟಂತಾಗಿದೆ. ಈ ಲಕ್ಷದಷ್ಟು ಕಳೆದ ವರ್ಷಕ್ಕಿಂತ ಈ ವರ್ಷ ನಾವು ಲಾಭವನ್ನ ಗಳಿಸಿದ್ದೇವೆ. ಏಳುನೂರ ನಲವತ್ತೊಂಬತ್ತು ಕೋಟಿಯಷ್ಟು ನಮ್ಮ ದುಡಿಯುವ ಬಂಡವಾಳ. ನಾವು ಸಂಘ ಸಂಸ್ಥೆಗಳಿಂದ ಸಂಸ್ಥೆಗಳಲ್ಲಿ ಮತ್ತು ಷೇರುಗಳಲ್ಲಿ ತೊಡಗಿಸಿದಂತಹ ಎಲ್ಲ ನಮ್ಮ ಡಿಪಾಸಿಟ್ಗಳು ನೂರ ನೂರು ಕೋಟಿ ಪಡೆದ ಸಾಲ ಎರಡ್ನೂರ ಐವತ್ತು ನಾಲ್ಕು ಕೋಟಿ ಈ ವರ್ಷದಲ್ಲಿ ನಾವು ಸಾಲವನ್ನು ಪಡೆದಿದ್ವಿ. ಕಳೆದ ವರ್ಷ ಎರಡ್ನೂರ ಅರವತ್ತೈದು ಕೋಟಿ ಪಡೆದಿದ್ವಿ. ಈ ವರ್ಷ ಹನ್ನೊಂದು ಕೋಟಿಯಷ್ಟು ಕಡಿಮೆಯನ್ನು ನಾವು ಸಾಲವನ್ನು ವಿವಿಧ ಬ್ಯಾಂಕ್ಗಳಿಂದ ಪಡೆದಿದ್ದೇವೆ. ಸಂಘದಲ್ಲಿ ಠೇವಣಿ ಇಟ್ಟಂತಹ ಸದಸ್ಯರು ಸದಸ್ಯರ ಠೇವಣಿ ಕಳೆದ ವರ್ಷಕ್ಕಿಂತ ಈ ವರ್ಷ ಜಾಸ್ತಿ ಆಗಿದೆ.
ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಜಿಯವರ ಜನ್ಮದಿನವಾದ ಸೆಪ್ಟೆಂಬರ್ ಹದಿನೇಳರಂದು ಮುಂಡಗೋಡ್ನ ಗಣಪತಿ ದೇವಸ್ಥಾನದಲ್ಲಿ ಶ್ರೀ ನರೇಂದ್ರ ಮೋದಿಜಿಯವರ ದೀರ್ಘಾಯುಷ್ಯ ಮತ್ತು ಉತ್ತಮ ಆರೋಗ್ಯಕ್ಕಾಗಿ ದೇವರಲ್ಲಿ ಪ್ರಾರ್ಥಿಸಿ ಶ್ರೀ ಮೋದಿಜಿಯವರ ಜನ್ಮದಿನದ ಪ್ರಯುಕ್ತ ಮುಂಡಗೋಡ್ನ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಯೋಜಿಸಿದ್ದ ರಕ್ತದಾನ ಶಿಬಿರದಲ್ಲಿ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಭಾಗವಹಿಸಿದ್ದರು. ಪ್ರಧಾನಮಂತ್ರಿ ಮೋದಿಜಿಯವರು ಸ್ವಸ್ಥ ನಾರಿ ಸಶಕ್ತ ಪರಿವಾರ ಅಭಿಯಾನದ ಬಗ್ಗೆ ಮಾತನಾಡುತ್ತಿದ್ದ ನೇರ ಪ್ರಸಾರವನ್ನು ಕಾರ್ಯಕರ್ತರು ಹಾಗೂ ಆರೋಗ್ಯ ಅಧಿಕಾರಿಗಳೊಂದಿಗೆ ವೀಕ್ಷಿಸಿದರು. ನಮ್ಮ ಕ್ಷೇತ್ರದ ವಿವಿಧ ಭಾಗಗಳಲ್ಲಿ ಕಾರ್ಯಕರ್ತರು ಮತ್ತು ಸಂಘ ಸಂಸ್ಥೆಗಳು ಈ ವಿಶೇಷ ದಿನವನ್ನು ಅರ್ಥಪೂರ್ಣವಾಗಿಸಲು ಹಲವು ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದಾರೆ ಎಂದು ತಿಳಿಸಿದರು. ಅನೇಕ ಕಡೆಗಳಲ್ಲಿ ರಕ್ತದಾನ ಶಿಬಿರಗಳು, ಸ್ವಚ್ಛತಾ ಕಾರ್ಯಕ್ರಮಗಳು ಹಾಗೂ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆಗಳು ನಡೆದವು. ಈ ರೀತಿ ಸಾಮಾಜಿಕವಾಗಿ ಉಪಯುಕ್ತವಾದ ಕಾರ್ಯಗಳಲ್ಲಿ ತೊಡಗಿಕೊಳ್ಳುವ ಮೂಲಕ ನಮ್ಮ ಪ್ರಧಾನಮಂತ್ರಿಗಳ ಜನ್ಮದಿನವನ್ನು ಎಲ್ಲರೂ ಸಾರ್ಥಕಗೊಳಿಸಿದ್ದಾರೆ. ನನ್ನ ಎಲ್ಲಾ ಕಾರ್ಯಕರ್ತರಿಗೂ ಧನ್ಯವಾದಗಳು ಎಂದು ಅವರು ತಿಳಿಸಿದರು.
ಶ್ರೀ ಮಾರಿಕಾಂಬಾ ಡಿಟಿಎಚ್ ಈಗ ಪ್ರತಿ ಮನೆಯಲ್ಲಿಯೂ ನಿಮ್ಮದೇ ಆದ wireless cable, direct to home H D setup box ಮತ್ತು ಆಂಡ್ರಾಯ್ಡ್ ಸೆಟಪ್ ಬಾಕ್ಸ್. ಇತರ ಡಿಟಿಎಚ್ ಮತ್ತು ಕೇಬಲ್ಗಳಿಗಿಂತ ಅಗ್ಗ. Life time service, free free free. Android H D setup box only nine hundred ninety nine, one month free. ಹಳೆಯ ಡಿಟಿಎಚ್ ರಿಸೀವರ್ ಬದಲಿಗೆ ಹೊಸ ರಿಸೀವರ್ ಕೊಡಲಾಗುವುದು. ಐದ್ನೂರು ರೂಪಾಯಿಗೆ one month package free, receiver free ಮತ್ತು ಸರ್ವಿಸ್ ಫ್ರೀ. ಚಾನೆಲ್ಗಳು ಯಾವುದೇ ಕಾರಣಕ್ಕೂ ಆಫ್ ಆಗುವುದಿಲ್ಲ, ಕಂಟಿನ್ಯೂ ಇರುತ್ತೆ. ನಾವೇ ಪ್ರತಿ ತಿಂಗಳು ಬಂದು ಅಮೌಂಟ್ ಕಲೆಕ್ಟ್ ಮಾಡುತ್ತೇವೆ. ಸರ್ವಿಸ್ ಫ್ರೀ ಫ್ರೀ ಫ್ರೀ, ಯಾವುದೇ ಚಾರ್ಜಸ್ ಇರುವುದಿಲ್ಲ. ಸೆಟಪ್ ಬಾಕ್ಸ್ ರಿಟರ್ನ್ ಕೊಟ್ಟಾಗ ಐದ್ನೂರು ರೂಪಾಯಿನಲ್ಲಿ ಎರಡ್ನೂರು ರೂಪಾಯಿ ರೀಫಂಡ್ ಆಗುತ್ತೆ. ನೀವು ಎಲ್ಲೇ ಹೋದರೂ ನಮ್ಮ ಸರ್ವಿಸ್ ಕೊಡಲಾಗುವುದು. ಒಮ್ಮೆ ಸಂಪರ್ಕಿಸಿ ಶ್ರೀ ಮಾರಿಕಾಂಬಾ D T H, Raj Complex, opposite Bharat Gas, Kumta Road, Sirsi. Mobile number nine five nine one eight double seven zero double two.
ಮನುವಿಕಾಸ ಕರ್ಜಗಿ and ಈಡಲ್‌ಗಿವ್ ಫೌಂಡೇಶನ್ ಸಂಯುಕ್ತ ಆಶ್ರಯದಲ್ಲಿ ಮತ್ತು ಸಂಕಲ್ಪ ಟ್ರಸ್ಟ್ ಶಿರಸಿ ಸಹಯೋಗದಲ್ಲಿ ಛಾಯಾಗ್ರಹಣ ಮತ್ತು ವಿಡಿಯೋಗ್ರಫಿ ತರಬೇತಿ ಕಾರ್ಯಕ್ರಮವನ್ನು ಸಿರ್ಸಿಯ ಅಶ್ವಿನಿ ಸರ್ಕಲ್ ಹತ್ತಿರ ಇರುವ ಅಯೋಧ್ಯ ಕಾಲೋನಿಯ ತರಬೇತಿ ಕೇಂದ್ರದಲ್ಲಿ ಮನುವಿಕಾಸ ಸಂಸ್ಥೆಯ ಹಣಕಾಸು ಮತ್ತು ಸಂಸ್ಥೆಯ ನಿರ್ವಾಹಕ ಅಧಿಕಾರಿಯಾದ ಶ್ರೀಮತಿ ಶುಭಾ ಪೈ ಅವರು ಉದ್ಘಾಟಿಸಿ ಶುಭ ಕೋರಿದರು ಹಾಗೂ ಸಂಪನ್ಮೂಲ ವ್ಯಕ್ತಿಯಾದ ಧೀರಜ್ ಅವರು ತರಬೇತಿಯ ಮಹತ್ವವನ್ನು ತಿಳಿಸಿದರು. ಮನುವಿಕಾಸ ಸಂಸ್ಥೆಯ ಶ್ರೀಕಾಂತ್ ಹೆಗಡೆ ಎಂಐಎಸ್ ಆಫೀಸರ್ ಮಾತನಾಡಿ ಮನುವಿಕಾಸ ಕರ್ಜಗಿ ಸಂಸ್ಥೆಯ ಕಾರ್ಯವೈಖರಿ ಬಗ್ಗೆ ತಿಳಿಸಿದರು. ನಂತರ ಫಂಡ್ ರೈಸಿಂಗ್ ಆಫೀಸರ್ ಆದ ಶ್ರೀಮತಿ ನವನೀತಾ ಅವರು ಮಾತನಾಡಿ, ಇವಾಗಿನ ಕಾಲದಲ್ಲಿ ಫೋಟೋಗ್ರಫಿ ಮತ್ತು ವಿಡಿಯೋಗ್ರಫಿ ತುಂಬಾ ಮುಂದುವರೆದಿದೆ. ನಿಮಗೆ ಇದು ಸುವರ್ಣ ಅವಕಾಶ, ಉಪಯೋಗ ಪಡೆದುಕೊಳ್ಳಿ ಎಂದು ಶಿಬಿರಾರ್ಥಿಗಳಿಗೆ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಮನುವಿಕಾಸ ಸಂಸ್ಥೆಯ ಸಿಬ್ಬಂದಿಗಳು ಹಾಜರಿದ್ದರು. ಈ ಕಾರ್ಯಕ್ರಮದ ನಿರೂಪಣೆಯನ್ನು ಶ್ರೀ ಕುಮಾರ್ ಪಟಗಾರ್, ಅಧ್ಯಕ್ಷರು, ಸಂಕಲ್ಪ ಟ್ರಸ್ಟ್ ಸಿರ್ಸಿ ಇವರು ನಿರ್ವಹಿಸಿದರು. ಸಿರ್ಸಿ ತಾಲೂಕಿನ ಬೊಪ್ಪನಹಳ್ಳಿಯ ಡಾಕ್ಟರ್ ರಶ್ಮಿ ಹೆಗಡೆ ಅವರು ಭಾರತೀಯ ಸೇನೆಯ ಮಿಲಿಟರಿ ಆಸ್ಪತ್ರೆಯ ಜನರಲ್ ಮೆಡಿಸಿನ್ ವಿಭಾಗದಲ್ಲಿ ಕ್ಯಾಪ್ಟನ್ ಹುದ್ದೆಗೆ ಆಯ್ಕೆಯಾಗಿರುವುದು ಸಂತಸದ ವಿಷಯವಾಗಿದ್ದು, ಈ ಸಾಧನೆಗೆ ಶಾಸಕರಾದ ಭೀಮಣ್ಣ ಟಿ ನಾಯ್ಕ ಅವರು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.